ಬೇಲೂರು ಪಟ್ಟಣಕ್ಕೆ ಜೀವಜಲವಾಗಿರುವ ಯಗಚಿ ಜಲಾಶಯದ ಮುಖ್ಯ ಕುಡಿಯುವ ನೀರಿನ ಪೈಪ್ಲೈನ್ ಭಾರಿ ಪ್ರಮಾಣದಲ್ಲಿ ಒಡೆದು ಸಾವಿರಾರು ಲೀಟರ್ ನೀರು ರಸ್ತೆ ಮೇಲೆ ಹರಿದು ಚರಂಡಿಗೆ ಸೇರುತ್ತಿದ್ದರು ಪುರಸಭೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆಂದು ಕಾಂಗ್ರೆಸ್ ಮುಖಂಡ ಧನಪಾಲ್ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿದ ಅವರು, ಗೆಂಡಿಹಳ್ಳಿ ರಸ್ತೆಯ ಕಳಸಿನಕೆರೆ ಕೋಡಿ ಬಳಿ ಯಗಚಿಯಿಂದ ನೀರು ಪೂರೈಸುವ ಪ್ರಮುಖ ಪೈಪ್ಲೈನ್ ಸಂಪೂರ್ಣ ಒಡೆದು ಹೋಗಿದ್ದು, ಅಮೂಲ್ಯವಾದ ಕುಡಿಯುವ ನೀರು ನಿರಂತರವಾಗಿ ವ್ಯರ್ಥವಾಗುತ್ತಿದೆ. ರಸ್ತೆಯುದ್ದಕ್ಕೂ ನೀರು ಹರಿಯುತ್ತಿದ್ದು, ಪೈಪ್ ಒಡೆದ ಸ್ಥಳದಲ್ಲಿ ಶಾಶ್ವತವಾಗಿ ದುರಸ್ತಿ ಕೈಗೊಳ್ಳುವ ಬದಲು ಸಿಮೆಂಟ್ ಗೋಣಿಚೀಲಗಳನ್ನು ಸುತ್ತಿ ತಾತ್ಕಾಲಿಕವಾಗಿ ಮುಚ್ಚಲಾಗಿದೆ ಎಂದು ಆರೋಪಿಸಿದ್ದಾರೆ.
ನಮಸ್ಕಾರ. ಇದು ನಾವು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದರೆ, ಬೇಲೂರು ಪುರಸಭೆ ಮುಖ್ಯಾಧಿಕಾರಿಗಳಲ್ಲಿ ಒಂದು ಮನವಿ. ನಾನೀಗ ನಿಂತಿರುವಂಥ ಜಾಗ ಕಳಸಿಂಕೆರೆ ಕೋಡಿ ಹತ್ರ. ಇಲ್ಲಿ ಹಿಂದ್ಗಡೆ ಬೇಲೂರು ಯಗಚಿ ಜಲಾಶಯದಿಂದ ಬೇಲೂರು ಪಟ್ಟಣಕ್ಕೆ ಕುಡಿಯುವ ನೀರಿನ ಸರಬರಾಜು ಮಾಡುವಂಥ ಪೈಪು ಒಡೆದೋಗ್ಬಿಟ್ಟು ದೊಡ್ಡ ಮಟ್ಟದ ನೀರು ಪೋಲಾಗ್ತಾ ಇದೆ. ಆದರೂ ಕೂಡ ಇದುವರೆಗೂ ಕೂಡ ಮುಖ್ಯಾಧಿಕಾರಿಗಳು ಆಗಲಿ ಸಿಬ್ಬಂದಿಯವರಾಗಲಿ ಈ ನೀರನ್ನು ಪೋಲಾಗ್ತಿರೋದನ್ನ ಸರಿ ಮಾಡುವಂಥ ಕೆಲಸ ಕೈ ಹಾಕಿರೋದಿಲ್ಲ. ದಯವಿಟ್ಟು ತಕ್ಷಣಕ್ಕೆ ಈಗ ನೋಡಿ, ಇನ್ನು ಮುಂದಿನ ದಿನಗಳಲ್ಲಿ ಬೇಸಿಗೆ ಕಾಲ ಬರ್ತಾ ಉಂಟು, ಬೇಲೂರಿನ ಜನತೆಗೆ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಲಿದೆ. ಹಾಗಾಗಿ ಈಗ ತೇಪೆ ಹಚ್ಚಂತ ಕೆಲಸನ ಇಲ್ಲಿ ಯಾವುದೋ ಗೋಣಿ ಸುತ್ತಂತ ಕೆಲಸ ಮಾಡಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ತೀವ್ರವಾಗಿ ಫೋರ್ಸಲ್ಲಿ ಹರಿಯುವಂಥ ನೀರಿಗೆ ಸಿಮೆಂಟ್ ಚೀಲಗಳು ಕಟ್ಟಿದ್ರೆ ಆಗೋದಿಲ್ಲ. ದಯಮಾಡಿ ತುರ್ತಾಗಿ ಪುರಸಭಾ ಮುಖ್ಯಾಧಿಕಾರಿಗಳು ಈ ಕೊಳವೆ ಏನು ಒಡೆದೋಗಿದೆ ಪೈಪು, ಅದನ್ನು ತಕ್ಷಣಕ್ಕೆ ದುರಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹೋಲ್ಡ್ ಮಾಡಿ ನೋಡಿ, ಇಷ್ಟು ದೊಡ್ಡದು ಪೈಪು ಇಲ್ಲಿ ದೊಡ್ಡದೋಗಿ ಭಾರಿ ದೊಡ್ಡ ಮಟ್ಟದ ನೀರು ಪೋಲಾಗ್ತಾ ಇದೆ. ಅಲ್ಲಿ ಪೈಪ್ಸ್ ಗೋಣಿ ಚೀಲ ಸುತ್ತಂತ ಕೆಲಸ ಮಾಡಿದ್ದಾರೆ. ಇದು ಕಳಸಿಂಕೆರೆ ಗೆಂಡಳ್ಳಿ ರಸ್ತೆಯಲ್ಲಿರುವ ಕಳಸಿಂಕೆರೆಯ.